ನಮಸ್ಕಾರ, ಜೈ ವಾರಾಹಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇವತ್ತು ಮೂವತ್ತೊಂದನೇ ತಾರೀಕು ಶುಕ್ರವಾರ, ನವಮಿ ತಿಥಿ. ಇವತ್ತು ವಾರಾಹಿ ಅಮ್ಮನ ಮೇಲೆ ನಂಬಿಕೆ ಇಟ್ಟು ನಿಂಬೆಹಣ್ಣು ಮತ್ತು ಉಪ್ಪಿನ ಈ ತಂತ್ರವನ್ನು ನಿಮ್ಮ ಬಾಗಿಲಲ್ಲಿ ಹೀಗೆ ಮಾಡಿದಾಗ ನಿಮಗೆ ವಾರಾಹಿ ತಾಯಿಯ ಆಶೀರ್ವಾದ ಮತ್ತು ನಿಮ್ಮ ಮನೆ ದೇವರ ಆಶೀರ್ವಾದ ನಿಮಗೆ ಖಂಡಿತವಾಗಿ ಸಿಗುತ್ತೆ. ನಿಮ್ಮ ಕಷ್ಟಗಳೆಲ್ಲವೂ ದೂರ ಆಗುತ್ತೆ. ತಾಯಿ ಮೇಲೆ ನಂಬಿಕೆ ಇಟ್ಟು ಮಾಡಿ. ವಾರಾಹಿ ತಾಯಿಗೆ ಶುಭ ದಿನ ಅಂದರೆ ಶುಕ್ರವಾರ. ಈ ಶುಕ್ರವಾರ ದಿನ ಅಂದರೆ ವಿಶೇಷ ಇರೋದ್ರಿಂದ ತಾಯಿಯಲ್ಲಿ ನಂಬಿಕೆ ಇಟ್ಟು ಈ ತಂತ್ರವನ್ನು ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ದೂರ ಆಗುತ್ತೆ. ತಾಯಿಯ ಆಶೀರ್ವಾದ, ನಿಮ್ಮ ಮನೆ ದೇವರ ಆಶೀರ್ವಾದ ನಿಮಗೆ ಖಂಡಿತ ಸಿಗುತ್ತೆ. ಮತ್ತು ಈ ಕೆಟ್ಟ ದೃಷ್ಟಿ, ದುಷ್ಟ ಪ್ರಯೋಗ ಇಂಥವೆಲ್ಲನೂ ಸಹ ದೂರ ಆಗುತ್ತೆ. ಅದಕ್ಕೆ ಬೇಕಾಗಿರೋದು ಒಂದು ಗಾಜಿನ ಬಟ್ಲು ಮತ್ತು ಒಂದು ನಿಂಬೆಹಣ್ಣು ಮತ್ತು ಕಲ್ಲುಪ್ಪು. ಕಲ್ಲುಪ್ಪು ಲಕ್ಷ್ಮಿಯ ಸ್ವರೂಪ ಅಂತಲೇ ಹೇಳೋಕ್ಕಾಗುತ್ತೆ. ಅದರಿಂದ ನೀವು ಒಂದು ಗಾಜಿನ ಬಟ್ಲನ್ನ ತಗೊಳ್ಳಿ, ಅದರಲ್ಲಿ ಅರ್ಧ ಅಷ್ಟು ಕಲ್ಲುಪ್ಪನ್ನ ತುಂಬಿಸಿ, ಆ ಕಲ್ಲುಪ್ಪನ್ನ ನೀವು ತಗೊಳ್ಳೋವಾಗ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥಿಸ್ಕೊಳ್ಳಿ. ನಿಮ್ಮ ಕಷ್ಟಗಳೆಲ್ಲ ದೂರ ಆಗಲಿ, ಕೊಟ್ಟ ಹಣ ಎಲ್ಲ ವಾಪಸ್ ಬರಲಿ, ಅಡಮಾನ ಇಟ್ಟಿರೋ ಒಡವೆ ವಾಪಸ್ ಬರಲಿ ಅಂತ ತಾಯಿಯಲ್ಲಿ ನಿಮ್ಮೆಲ್ಲ ಕಷ್ಟಗಳನ್ನ, ಕೋರಿಕೆಗಳನ್ನು ಲಕ್ಷ್ಮೀ ದೇವಿಗೆ ಕೋರಿಕೆ ಮಾಡಿ ಆ ಕಲ್ಲುಪ್ಪು ಬಟ್ಲಲ್ಲಿ ತುಂಬಿಸಿರ್ತೀರಲ್ಲ, ಅದನ್ನು ತಂದು ನಿಮ್ಮ ಮನೆಯ ಹೊಸ್ತಿಲಲ್ಲಿ ಹೊರಗಡೆ ಇಕ್ಕಿ, ಪಕ್ಕದಲ್ಲಿ ಇಡಿ, ಸೈಡಲ್ಲೇ ಇಡಿ. ಇಟ್ಬಿಟ್ಟು ಒಂದು ನಿಂಬೆಹಣ್ಣನ್ನು ತಗೊಳ್ಳಿ, ಅದನ್ನು ನಾಲ್ಕು ಭಾಗವಾಗಿ ಕಟ್ ಮಾಡಿ. ಕಟ್ ಮಾಡಿ ಅಂದರೆ ತುಂಡು ತುಂಡು ಮಾಡಿ ಅಂತಲ್ಲ, ಕಟ್ ಮಾಡಬೇಕು. ಮೇಲೆ ಮಾತ್ರ ನಾಲ್ಕು ಭಾಗ ಥರ ಮಾಡಿಕೊಂಡು ಅದರ ಒಳಗೆ ಮೂರು ಲವಂಗಗಳನ್ನು ಒಳಗಡೆ ಇಡಬೇಕು. ಇಟ್ಬಿಟ್ಟು ಅದನ್ನು ಮುಚ್ಚಬೇಕು. ಮುಚ್ಚಿಬಿಟ್ಟು ನೀವು ಇಟ್ಟಿರ್ತೀರಲ್ಲ ಉಪ್ಪಿನ ಬಟ್ಲು, ಅದರ ಮೇಲೆ ಈ ನಿಂಬೆಹಣ್ಣು ಇಟ್ಟು ಅರಿಶಿನ ಕುಂಕುಮ ಹಾಕಿ ನಿಮ್ಮ ಮನೆ ದೇವರು ವಾರಾಹಿ ತಾಯಿಯನ್ನು ಭಕ್ತಿಪೂರ್ವಕವಾಗಿ ನಂಬಿಕೆಯಿಂದ ನಿಮ್ಮೆಲ್ಲ ಕಷ್ಟಗಳನ್ನು ಹೇಳಿ ಬೇಡಿಕೊಂಡು ಇಡಿ. ಇವತ್ತು ರಾತ್ರಿ ಅದನ್ನು ಅಲ್ಲಿ ನೀವು ಬಾಗಿಲಲ್ಲಿ ಇಡಬೇಕು. ಇವತ್ತು ರಾತ್ರಿ ಪೂರ್ತಿ ಅಲ್ಲೇ ಬಿಡಿ. ನಾಳೆ ಶನಿವಾರ ಬೆಳಗಿನ ಜಾವದಲ್ಲಿ ಎದ್ದು ಆ ಉಪ್ಪು ಮತ್ತು ನಿಂಬೆಹಣ್ಣು ಇರುತ್ತಲ್ಲ, ನಿಂಬೆಹಣ್ಣನ್ನು ಯಾರು ತುಳಿದಿರೋ ಜಾಗದಲ್ಲಿ ಹಾಕಿ ಉಪ್ಪನ್ನು ಬಂದು ನೀವು ನೀರಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಕರಗೋವರೆಗೂ ಕರಗಿಸಿ, ನೀವು ಹೇಗೋ ಬಾಗಿಲು ತೊಳಿತೀರಲ್ಲ, ಆಗ ಆ ಬಾಗಿಲು ತೊಳೆಯುವಾಗ ನಿಮ್ಮ ಬಾಗಿಲಲ್ಲಿ ಅದನ್ನು ಚಿಂಕರ್ಸ್ಬಿಟ್ಬಿಡಿ. ಮತ್ತು ತೊಳಿತೀರಲ್ಲ, ಅದನ್ನು ಚಿಂಕರ್ಸೆಲ್ಲ ಮನೆ ಬಾಗಿಲು ಮುಂದೆ ಚಿಂಕರ್ಸಿರೋದ್ರಿಂದ ಎಲ್ಲ ನಿಮ್ಮ ಮನೇಲಿರೋ ದುಷ್ಟಶಕ್ತಿ, ದುಷ್ಟ ಪ್ರಯೋಗ, ದರಿದ್ರ ಎಲ್ಲವೂ ಅದರಿಂದ ದೂರ ಆಗಿ ನವಗ್ರಹ, ವಾರಾಹಿ ತಾಯಿ ಮತ್ತು ನಿಮ್ಮ ಮನೆ ದೇವರ ಅನುಗ್ರಹ ಖಂಡಿತ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಶುಕ್ರವಾರದಲ್ಲಿ ಈ ತಂತ್ರವನ್ನು ಮಾಡೋದ್ರಿಂದ ಎಲ್ಲ ಥರದ ಕೆಟ್ಟ ದೃಷ್ಟಿ ದೋಷ, ಈ ಮಾ ವಾಮಾಚಾರ ಅಂತಾರಲ್ಲ, ಆ ಥರ ಎಲ್ಲ ಮಾಡಿದರೆ, ಅಲ್ಲ ಯಾರಾದರೂ ಮಾಡಬೇಕಂತ ಅಂದ್ಕೊಂಡಿದ್ರೂ ಸಹ ನಿಮ್ಮ ಮನೆಗೆ ಅದು ತಗಲೋದಿಲ್ಲ. ಇಂಪಾರ್ಟೆಂಟ್ ನಾನು ಅದೇ ಹೇಳೋದು, ನಂಬಿಕೆಯಿಂದ ಮಾಡಿ. ಶುಕ್ರವಾರ ಶುಕ್ರವಾರ ನೀವು ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಖಂಡಿತ ದೂರ ಆಗುತ್ತೆ ಅಂತ ಹೇಳ್ತಾ, ವಾರಾಹಿ ತಾಯಿಯ ಆಶೀರ್ವಾದ ನಿಮ್ಮ ಹಾಗೂ ನಿಮ್ಮ ಕುಟುಂಬಕ್ಕೆ ಖಂಡಿತ ಸಿಗುತ್ತೆ ಅಂತ ಹೇಳ್ತಾ, ಜೈ ವಾರಾಹಿ.